ಇದೀಗ ನಾಡಗೇರಿಯನ್ನ ಹಾಡಲಿದ್ದಾರೆ ಅಭಿಮಾನಿಗಳಿಂದ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರ್ತಾ ಇದೆ ಇದೀಗ ಪುಷ್ಪವನ್ನ ಆಚಿಸಿ ತಮ್ಮ ಅಭಿಮಾನ ವ್ಯಕ್ತಪಡಿಸಲಾಗ್ತಾ ಇದೆ

ಅದನ್ನು ನಾನು ಬಡ ಮಕ್ಕಳಿಗೆ ಮತ್ತು ಸರ್ಕಾರ ಸ್ಕೂಲ್ ಸ್ಕೂಲ್ ಮಕ್ಕಳಿಗೆ ಮತ್ತು ಅನಾಥಾಶ್ರಮಗಳಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ನಾನೊಂದು ಆಸೆ ಇದೆ ಅದರಿಂದ ನಾನು ಮಾಡ್ತಾಯಿದ್ದೀನಿ ಮತ್ತು ಅದನ್ನು ಇವತ್ತು ನಾನು ಭಾರತಿ ಮೇಡಮ್ ಕಡೆಯಿಂದ ಅದನ್ನು ಉದ್ಘಾಟನೆ ಮಾಡ್ತಿದ್ದೀನಿ ಮತ್ತು ನಾನು ಒಂದು ವಿಷ್ಣುವರ್ಧನ್ ಬಳಗ ಅಂತ ತೆರೆದಿದ್ದೀನಿ ಎರಡು ವರ್ಷದಿಂದ ಈವೆಂಟ್ ಕೊಡ್ತಾಯಿದ್ದೀನಿ ನನ್ನ ಬಳಗ ಮತ್ತು ನನ್ನ ಸರಸ್ವತಿ ಸೇವಾ ಟ್ರಸ್ಟ್ ಎರಡೂ ಮುಂದುವರಿಲಿ ಅಂತ ಕೇಳ್ಕೊತೀನಿ ಸರ್ ನನ್ನ ಹೆಸರು ಸರಸ್ವತಿ ಅಂತ ನಾವು ಕೇರ್ ನಗರ ಕೇರ್ ನಗರದಿಂದ ಮಾತಾಡ್ತಾ ಇರೋದು ನಾನು ಟ್ರಸ್ಟ್ನು ಕೇರ್ ನಗರದಲ್ಲಿ ಮಾಡ್ತಾ ಇರೋದು ದಯವಿಟ್ಟು ನನ್ನ ಟ್ರಸ್ಟ್ ಮುಂದುವರಿಲಿ ಬಡವ್ರ ಮಕ್ಕಳಿಗೆ ಮತ್ತು ಅನಾಥಾಶ್ರಮಗಳಿಗೆ ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಅಂತ ನಾನು ಸಹಾಯ ಮಾಡಬೇಕು ಅಂತ ನಾನು ಟ್ರಸ್ಟ್ ಓಪನ್ ಮಾಡ್ಕೊಂಡಿದ್ದೀನಿ ನನ್ನ ಟ್ರಸ್ಟ್ಗೆ ಎಲ್ಲ ಕಡೆಯಿಂದ ಸಹಾಯ ಆಗಲಿ ಹೆಲ್ಪ್ ಆಗಲಿ ಅಂತ ಕೇಳ್ಕೊತೀನಿ ನೊಂದವರಿಗೆ ಮತ್ತು ಬಡ ಮಕ್ಕಳಿಗೆ ನಾನು ಮೆರಿಟ್ ಬಂದ ಮಕ್ಕಳಿಗೆ ಎಲ್ರಿಗೂ ನಾನು ಸಹಾಯ ಮಾಡಬೇಕು ಬಡ ಮಕ್ಕಳಿಗೆ ಓದಕ್ಕೆ ಸಹಾಯ ಮಾಡಬೇಕು ಅಂತ ನನ್ನ ಆಸೆ ಇದೆ ನಾನು ಮಾಡ್ತೀನಿ ಅಂದರೆ ಇದು ನನ್ನ ಟ್ರಸ್ಟ್ನು ಮುಂದುವರಿಬೇಕು ಅಂತ ನಾನು ಕೇಳ್ಕೊತೀನಿ ಸರ್ ನಾನು ಎಲ್ರಿಗೂ ನಮಸ್ಕಾರ ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಯಾಕೆಂದರೆ ಗಿನಿಸ್ ರೆಕಾರ್ಡ್ ಮಾಡಿದವರು ಕರಾಟೆ ಶ್ರೀನಿವಾಸ್ ಅವರು ಈ ಒಂದು ಪ್ರಶಸ್ತಿ ಈ ಒಂದು ಗೌರವ ಅವ್ರಿಗೆ ಸೇಲ್ಬೇಕಾದ್ದು ಬಟ್ ಈ ಎಂಥ ಪ್ರೀತಿ ಅಂದರೆ ನಮ್ಮ ಯಜಮಾನ್ರ ಸಾಂಗ್ಗಳು ಹಾಡಿ ಎಪ್ಪತ್ತೈದು ಹಾಡುಗಳನ್ನು ಹಾಡಿ ಗಿನಿಸ್ ರೆಕಾರ್ಡ್ ಮಾಡಿದ್ದಾರೆ ಅಂದರೆ ನಿಜವಾಗಲೂ ಈ ಗೌರವ ಎಲ್ಲ ಅವ್ರಿಗೇ ಸೇರಬೇಕಾದ್ದು ನಮಗಲ್ಲ ಸೊ ದೇವರು ಅವರಿಗೆಲ್ಲ ಶಕ್ತಿ ಕೊಟ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅನ್ನೋದೇ ನಮ್ಮ ನನ್ನ ಆಸೆ ಸೊ ಮಾಡ್ತಾ ಇದ್ದಾರೆ ಹೀಗೆ ನಡೆಸ್ಕೊಂಡು ಹೋಗಲಿ ಈ ಒಂದು ಪ್ರೀತಿಗೆ ಯಾವುದು ಸಾಟಿ ಅಲ್ಲ ಪ್ರೀತಿಗೆ ಪ್ರೀತಿ ಮಾತ್ರ ಸಾಟಿ ಎಲ್ರಿಗೂ ಒಳ್ಳೆಯದಾಗಲಿ ಶುಭವಾಗಲಿ ಜೈವಾಗಲಿ ನಮಸ್ಕಾರ Lights, camera, action.